ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಪಾಠ ಏಳು ಐನ್ ಸ್ಟೀನ್ ಮತ್ತು ದೇವರು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಕವಿ ಡಾಕ್ಟರ್ ಎಚ್ ನರಸಿಂಹಯ್ಯ, ಜನನ ಸಾವಿರದ ಒಂಬೈನೂರ ಇಪ್ಪತ್ತು, ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮ. ಪದವಿ ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ. ವೃತ್ತಿ ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಅಧ್ಯಾಪಕರು, ಪ್ರಾಧ್ಯಾಪಕರು ಹಾಗೂ ಪ್ರಿನ್ಸಿಪಲರಾಗಿಯೂ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಪ್ರಶಸ್ತಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರದ ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಹೋರಾಟದ ಹಾದಿ ಎಂಬುದು ಇವರ ಆತ್ಮಕತೆ. ಪ್ರಸ್ತುತ ಲೇಖನವನ್ನು ಎಚ್ ನರಸಿಂಹಯ್ಯನವರ ತೆರೆದ ಮನ ಕೃತಿಯಿಂದ ಆರಿಸಲಾಗಿದೆ. ಅಭ್ಯಾಸ ಪ್ರಶ್ನೆಗಳು ನೋಡಿ. ಮೊದಲನೇದಾಗಿ ಅ ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ. ಪ್ರಶ್ನೆ ಒಂದು, ಐನ್ ಸ್ಟೀನ್ ಶ್ರೇಷ್ಠ ಡ್ಯಾಶ್ ಆಗಿದ್ದರು. ಆಪ್ಷನ್ಸ್ ನೋಡಿ: ತತ್ವಜ್ಞಾನಿ, ವಿಜ್ಞಾನಿ, ಧರ್ಮಗುರು, ರಾಜಕಾರಣ. ಸರಿಯಾದ ಉತ್ತರ ವಿಜ್ಞಾನಿ. ಎರಡನೇದಾಗಿ, ಐನ್ ಸ್ಟೀನ್ ಅವರ ಪ್ರಕಾರ ಮನುಷ್ಯ ಬೆಲೆ ಕೊಡಬೇಕಾದುದು ಡ್ಯಾಶ್. ಆಪ್ಷನ್ಸ್ ನೋಡಿ: ಸುಖಭೋಗಕ್ಕೆ, ಆಸ್ತಿ ಪಾಸ್ತಿಗೆ, ಮೌಲ್ಯಗಳಿಗೆ ಹಾಗೂ ಯಶಸ್ಸಿಗೆ. ಸರಿಯಾದ ಉತ್ತರ ಮೌಲ್ಯಗಳಿಗೆ. ಮೂರನೇದಾಗಿ, ಐನ್ ಸ್ಟೀನ್ ಪ್ರಕಾರ ಧರ್ಮ ಡ್ಯಾಶ್ ಅವಲಂಬಿಸಿದೆ. ಆಪ್ಷನ್ಸ್ ನೋಡಿ: ದೇವರನ್ನು, ವಾಣಿಜ್ಯ ವ್ಯವಹಾರವನ್ನು, ಶಾಸ್ತ್ರಗಳನ್ನು, ನೈತಿಕತೆಯನ್ನು. ಸರಿಯಾದ ಉತ್ತರ ನೈತಿಕತೆಯನ್ನು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಧಾರ್ಮಿಕ ವ್ಯಕ್ತಿಗಳು ಐನ್ ಸ್ಟೀನ್ ಅವರನ್ನು ಏನೆಂದು ಪರಿಭಾವಿಸುತ್ತಾರೆ? ಉತ್ತರ, ಧಾರ್ಮಿಕ ವ್ಯಕ್ತಿಗಳು ಐನ್ ಸ್ಟೀನ್ ಅವರನ್ನು ಅತಿ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರು ಮಾತ್ರವಲ್ಲ, ನಿಜವಾದ ಮಾನವತಾವಾದಿ ಎಂದು ಪರಿಭಾವಿಸುತ್ತಿದ್ದರು. ಪ್ರಶ್ನೆ ಎರಡು, ಧರ್ಮ ಮತ್ತು ವಿಜ್ಞಾನದ ಬಗ್ಗೆ ಐನ್ ಸ್ಟೀನ್ ನೀಡಿರುವ ಪ್ರಸಿದ್ಧಿ ಪ್ರಸಿದ್ಧ ಹೇಳಿಕೆ ಯಾವುದು? ಉತ್ತರ, ಧರ್ಮ ಮತ್ತು ವಿಜ್ಞಾನದ ಬಗ್ಗೆ ಐನ್ ಸ್ಟೀನ್ ನೀಡಿರುವ ಪ್ರಸಿದ್ಧ ಹೇಳಿಕೆ ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾವಿಲ್ಲ ವಿಜ್ಞಾನವಿಲ್ಲದ ಧರ್ಮ ಕುರುಡು ಎನ್ನುವುದು. ಪ್ರಶ್ನೆ ಮೂರು, ಐನ್ ಸ್ಟೀನ್ ದೇವರಿಗೆ ಸಂಬಂಧಿಸಿದಂತೆ ಯಾವ ವಿಚಾರಗಳನ್ನು ನಂಬಿದ್ದರು? ಉತ್ತರ ನೋಡಿ, ಐನ್ ಸ್ಟೀನ್ ದೇವರಿಗೆ ಸಂಬಂಧಿಸಿದಂತೆ ಎಲ್ಲ ಸಾಂಪ್ರದಾಯಿಕವಾದ ಧರ್ಮಗಳು ಕೇಂದ್ರದಲ್ಲಿ ಧರ್ಮಗಳು ಕೇಂದ್ರದಲ್ಲಿ ದೇವರ ಪರಿಕಲ್ಪನೆ ಇದೆ ಎಂಬ ಸ್ಪಿನೋ ಸ್ಪಿನೋಜ್ಞಾನ ದೇವರನ್ನು ನಂಬಿದ್ದನು.
ಪ್ರಶ್ನೆ ನಾಲ್ಕು, ಸ್ಪಿನೋಜಾ ಯಾರು? ಇದು ಸ್ಪಿನೋಜಾ ಮಕ್ಕಳ, ಸ್ಪಿನೋಜಾ ದೇವರನ್ನು ನಂಬಿದ್ದರು. ಓಕೆ, ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ಸ್ಪಿನೋಜಾ ಯಾರು? ಉತ್ತರ, ಸ್ಪಿನೋಜಾ ಒಬ್ಬ ಡಚ್ ತತ್ವಜ್ಞಾನಿ. ಈತನ ಪೂರ್ಣ ಹೆಸರು ಬೆನೆಡಿಕ್ಟ್ ಡಿ ಸ್ಪಿನೋಜಾ. ಪ್ರಶ್ನೆ ಐದು, ಐನ್ಸ್ಟೀನ್ ಅವರ ಹೆಸರ್ ಹೆಸರೆತ್ತುವ ಅಧಿಕಾರ ಯಾರಿಗೆ ಇಲ್ಲವೆಂದು ಲೇಖಕರು ಹೇಳುತ್ತಾರೆ? ಉತ್ತರ, ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನ್ ಹೆಸರೆತ್ತುವ ಯಾವ ಅಧಿಕಾರವೂ ಇಲ್ಲ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ದೇವರು ಮತ್ತು ಧರ್ಮದ ಬಗ್ಗೆ ಐನ್ಸ್ಟೀನ್ ಅವರ ನಂಬಿಕೆಗಳೇನು? ಉತ್ತರ, ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತಧರ್ಮ ಶಾಸ್ತ್ರಗಳ ದೇವರಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜಾನ ದೇವರನ್ನು ನಂಬುತ್ತೇನೆ. ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ದೇವರನ್ನು ನಾನು ನಂಬುವುದಿಲ್ಲ. ಇವೆಲ್ಲವೂ ಐನ್ಸ್ಟೀನ್ ರವರಿಗೆ ದೇವರು ಹಾಗೂ ಧರ್ಮದ ಬಗ್ಗೆ ಇರುವಂತಹ ನಂಬಿಕೆಗಳು. ಪ್ರಶ್ನೆ ಎರಡು, ಐನ್ಸ್ಟೀನ್ ಅವರ ಹೆಸರನ್ನು ಯಾವ ವಿಚಾರಗಳಿಗೆ ಬಳಸಿಕೊಳ್ಳುವುದು ಅನ್ಯಾಯವಾಗುತ್ತದೆ? ಉತ್ತರ, ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನ್ರ ಹೆಸರೆತ್ತುವ ಯಾವ ಅಧಿಕಾರವೂ ಇಲ್ಲ. ದೇವರ ಹಾಗೂ ಧರ್ಮಗಳನ್ನು ಕುರಿತು ತಮ್ಮ ಒರಟು ಒರಟಾದ ಅಪಾಯಕಾರಿ ಸಿದ್ಧಾಂತಗಳ ಸಮರ್ಥನೆಗೆ ಆ ಮಹಾವೈ ಮಹಾವಿಜ್ಞಾನಿಯ ಹೆಸರನ್ನು ಉಪಯೋಗಿಸಿಕೊಳ್ಳುವುದು ಅನ್ಯಾಯವೂ ಹೌದು. ನೆಕ್ಸ್ಟ್ ಪ್ರಶ್ನೆ ಮೂರು, ಮನುಷ್ಯನ ಯಾವ ಆದರ್ಶಗಳು ಐನ್ಸ್ಟೀನ್ ಅವರಿಗೆ ತುಚ್ಛ ಅನಿಸಿದವು? ಉತ್ತರ, ಸಾಮಾನ್ಯ ಮನುಷ್ಯರು ಸಾಧನೆ ಬಳ ಬಯಸುವ ಆದರ್ಶಗಳಾದ ಆಸ್ತಿಪಾಸ್ತಿ, ಸುಖಭೋಗ ಮತ್ತು ಬಹಿರಂಗದ ಯಶಸ್ಸುಗಳು ಮೊದಲಿನಿಂದಲೂ ಬಹಳ ತುಚ್ಛವೆಂದು ಐನ್ಸ್ಟೀನ್ ರವರಿಗೆ ತೋರಿದೆ. ಯಶಸ್ಸನ್ನು ಸಂಪಾದಿಸಿದ ಮನುಷ್ಯನಾಗಲು ಪ್ರಯತ್ನಿಸಬೇಡ, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ಈ ಎರಡೂ ಅಂಶಗಳು ಅಥವಾ ಆದರ್ಶಗಳು ಐನ್ಸ್ಟೀನ್ ಅವರಿಗೆ ತುಚ್ಛ ಅನಿಸಿದವು. ನೆಕ್ಸ್ಟ್ ರೀಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇದಾಗಿ, ದೇವರು ಮತ್ತು ಧರ್ಮದ ಬಗ್ಗೆ ಐನ್ಸ್ಟೀನ್ ಅವರ ನಂಬಿಕ ನಂಬಿಕೆಗಳಿಂದ ಸ್ಪಷ್ಟಗೊಳ್ಳುವ ವಿಚಾರಗಳೇನು? ಉತ್ತರ, ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತ, ಧರ್ಮ, ಶಾಸ್ತ್ರಗಳ ದೇವರಲ್ಲಿ ಅವರಿಗೆ ನಂಬಿಕೆಯಿಲ್ಲ. ಅವರು ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜಾನ ದೇವರನ್ನು ನಂಬುತ್ತಾರೆ.
ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆಕೆಡಿಸಿಕೊಳ್ಳುವ ದೇವರನ್ನು ಅವರು ನಂಬುವುದಿಲ್ಲ. ಅವರ ಪ್ರಕಾರ ಧರ್ಮವು ಯಾವುದೇ ದೈವಿ ಅಧಿಕಾರವನ್ನು ಅವಲಂಬಿಸದೆ ಸಂಪೂರ್ಣವಾಗಿ ನೈತಿಕವಾಗಿತ್ತು. ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನ್ರ ಹೆಸರೆತ್ತುವ ಯಾವ ಅಧಿಕಾರವೂ ಇಲ್ಲ. ದೇವರ ಧರ್ಮಗಳನ್ನು ಕುರಿತು ತಮ್ಮ ಒರಟಾದ ಅಪಾಯಕಾರಿ ಸಿದ್ಧಾಂತಗಳ ಸಮರ್ಥನೆಗೆ ಆ ಮಹಾವಿಜ್ಞಾನಿಯ ಹೆಸರನ್ನು ಉಪಯೋಗಿಸಿಕೊಳ್ಳುವುದು ಅನ್ಯಾಯವೂ ಹೌದು. ಪ್ರಶ್ನೆ ಎರಡು, ಐನ್ಸ್ಟೀನ್ ಅವರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳಾವುವು? ಅವುಗಳನ್ನು ವಿವರಿಸಿ. ಉತ್ತರ, ಐನ್ಸ್ಟೀನ್ ಅವರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳಾವುವೆಂದರೆ, ಸಾಮಾನ್ಯ ಮನುಷ್ಯರು ಸಾಧಿಸಬಯಸುವ ಆದರ್ಶಗಳಾದ ಆಸ್ತಿಪಾಸ್ತಿ, ಸುಖಭೋಗ ಮತ್ತು ಬಹಿರಂಗದ ಯಶಸ್ಸುಗಳನ್ನು ಮೊದಲಿನಿಂದಲೂ ಬಹಳ ತುಚ್ಛವೆಂದು ಅವರಿಗೆ ತೋರಿದೆ. ಯಶಸ್ಸನ್ನು ಸಂಪಾದಿಸಿದ ಮನುಷ್ಯನಾಗಲು ಪ್ರಯತ್ನಿಸಬೇಡ, ಮೌಲ್ಯ ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ಆಳವಾದ ಒಳನೋಟಗಳನ್ನು ನೀಡುವ ಈ ಹೇಳಿಕೆಗಳು ಸಾಮಾನ್ಯವಾಗಿ ಎಲ್ಲ ಮನುಷ್ಯರಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜಕಾರಣಿಗಳಿಗೆ ಬಹಳ ಮುಖ್ಯವೆಂದು ಅವರು ತಿಳಿಯುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಉ ಸಂದರ್ಭದೊಡನೆ ವಿವರಿಸಿರಿ. ಪ್ರಶ್ನೆ ಒಂದು, ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾವಿನ್ ವಿಜ್ಞಾನವಿಲ್ಲದ ಧರ್ಮ ಕುರುಡು. ಉತ್ತರ, ಪಾಠ ನೋಡಿ. ಈ ವಾಕ್ಯವನ್ನು ಎಚ್ ನರಸಿಂಹಯ್ಯ ಅವರು ಬರೆದಿರುವ ತೆರೆದ ಮನ ಎಂಬ ಕೃತಿಯಿಂದ ಆಯ್ದ ಐನ್ಸ್ಟೀನ್ ಮತ್ತು ದೇವರು ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ, ಕಟ್ಟಾ ಧಾರ್ಮಿಕರು ಕೂಡ ವಿಜ್ಞಾನವು ಅಪರಿಪೂರ್ಣವೆಂಬ ತಮ್ಮ ನಿಲುವಿನ ಸಮರ್ಥನೆಗೆಂದು ಐನ್ಸ್ಟೀನ್ ಅವರ ಹೇಳಿಕೆಗಳನ್ನು ಉದ್ಧರಿಸುವುದರ ಮೂಲಕ ಅವರು ಆಳವಾದ ಧಾರ್ಮಿಕ ನಂಬಿಕೆಗಳಿದ್ದ ವ್ಯಕ್ತಿ ಎನ್ನುವುದನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಪ್ರಶ್ನೆ ಎರಡು, ಭವಿಷ್ಯದ ಬಗ್ಗೆ ತಲೆ ತಲೆ ಕೆಡಿಸಿಕೊಳ್ಳುವ ದೇವರನ್ನು ನಾವು ನಂಬುವುದಿಲ್ಲ. ಉತ್ತರ ನೋಡಿ, ಪಾಠ ಈ ವಾಕ್ಯವನ್ನು ಎಚ್ ನರಸಿಂಹಯ್ಯ ಅವರು ಬರೆದಿರುವ ತೆರೆದ ಮನ ಎಂಬ ಕೃತಿಯಿಂದ ಆಯ್ದ ಐನ್ಸ್ಟೀನ್ ಮತ್ತು ದೇವರು ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಐನ್ಸ್ಟೀನ್ ಅವರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ, ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತ ಧರ್ಮ ಶಾಸ್ತ್ರಗಳ ದೇವರಲ್ಲಿ ಅವರಿಗೆ ನಂಬಿಕೆ ಇಲ್ಲ. ಅವರ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ನಂಬುತ್ತಾರೆ. ಪ್ರಶ್ನೆ ಮೂರು, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು.
ಪಾಠ. ಈ ವಾಕ್ಯವನ್ನು ಎಚ್ ನರಸಿಂಹಯ್ಯ ಅವರು ಬರೆದಿರುವ ತೆರೆದ ಮನ ಎಂಬ ಕೃತಿಯಿಂದ ಆಯ್ದ ಐನ್ಸ್ಟೀನ್ ಮತ್ತು ದೇವರು ದೇವರು ಮಕ್ಕಳ ಇದು ರೂಮಡಿ ಐನ್ಸ್ಟೀನ್ ಮತ್ತು ದೇವರು ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಐನ್ಸ್ಟೀನ್ ಅವರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಐನ್ಸ್ಟೀನ್ ಅವರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳು ಆಳವಾದ ಒಳನೋಟಗಳನ್ನು ಎಲ್ಲ ಮನುಷ್ಯರಿಗೆ ಮುಖ್ಯವಾಗಿದೆ ಎಂದು ಚರ್ಚಿಸುವಾಗ ಈ ಮೇಲಿನ ಮಾತನ್ನು ಹೇಳಿರುತ್ತಾರೆ. ನೆಕ್ಸ್ಟ್ ನೋಡಿ ಮಕ್ಕಳ, ಥರ್ಡ್ ಮೇನ್ ಭಾಷಾಭ್ಯಾಸ. ಮೊದಲನೇದಾಗಿ ಅ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿರಿ. ಮೊದಲನೇದಾಗಿ ಶತಮಾನೋತ್ಸವ, ಶತಮಾನ ಪ್ಲಸ್ ಉತ್ಸವ, ಇದು ಒಂದು ಗುಣಸಂಧಿ. ಎರಡನೇದಾಗಿ ಮಾತ್ರವಲ್ಲ, ಮಾತ್ರ ಪ್ಲಸ್ ಅಲ್ಲ, ಇದು ಆಗಮ ಸಂಧಿ. ಮೂರನೇದಾಗಿ ವಾಗ್ವಾದ, ವಾಕ್ ಪ್ಲಸ್ ವಾದ, ವಾಗ್ವಾದ, ಜಸ್ವ ಸಂಧಿ. ನಾಲ್ಕನೇದಾಗಿ ಹೇಳಿಕೆಯಿಂದ, ಹೇಳಿಕೆ ಪ್ಲಸ್ ಇಂದ, ಇದು ಆಗಮ ಸಂಧಿ. ದೇವರಲ್ಲಿ, ದೇವರು ಪ್ಲಸ್ ಅಲ್ಲಿ, ಲೋಪಸಂಧಿ. ಮನದಟ್ಟು, ಮನ ಪ್ಲಸ್ ತಟ್ಟು, ಆದೇಶ ಸಂಧಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆ ಕೆಳಗೆ ನೀಡಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಒಂದು, ನಂಬಿಕೆ. ದೇವರಲ್ಲಿ ನಂಬಿಕೆ ಇದ್ದರೆ ಖಂಡಿತ ನಮ್ಮ ಕೈ ಬಿಡುವುದಿಲ್ಲ. ಎರಡು, ಅವಲಂಬಿಸು. ನಾವು ಜೀವನದಲ್ಲಿ ಯಾರನ್ನೂ ಅವಲಂಬಿಸಬಾರದು. ಮೂರು, ಅಧಿಕಾರ. ಐನ್ಸ್ಟೀನ್ ಅವರ ಪ್ರಕಾರ ಧರ್ಮವು ಯಾವುದೇ ದೈವಿ ಅಧಿಕಾರವನ್ನು ಅವಲಂಬಿಸದೆ ಸಂಪೂರ್ಣವಾಗಿ ನೈತಿಕವಾಗಿತ್ತು. ನಾಲ್ಕು, ಆದರ್ಶ. ನಮ್ಮ ಜೀವನದ ನೋಡುಗರಿಗೆ ಆದರ್ಶವಾಗಿ ಕಾಣಬೇಕು. ಐದು, ಮನದಟ್ಟಾಗು. ದೇವರಿಗೂ ಮನುಷ್ಯನ ವ್ಯವಹಾರಗಳಿಗೂ ಯಾವುದೇ ಸಂಬಂಧವಿಲ್ಲವೆಂಬ ಸಂಗತಿಯು ಸ್ಪಷ್ಟವಾಗಿ ಮನದಟ್ಟಾಗುತ್ತದೆ. ಆರು, ಉದ್ಧರಿಸು. ದೇವರಲ್ಲಿ ನಂಬಿಕೆ ಇಟ್ಟು ಶ್ರಮಪಟ್ಟು ದುಡಿದರೆ ದೇವರು ಖಂಡಿತ ಉದ್ಧರಿಸುತ್ತಾನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಹೆಸರಿಸಿ. ಒಂದು, ವಿಜ್ಞಾನಿಗಳಲ್ಲಿ, ಅಲ್ಲಿ, ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಎರಡು, ಹೆಸರನ್ನು, ಅನ್ನು, ದ್ವಿತೀಯ ವಿಭಕ್ತಿ ಪ್ರತ್ಯಯ. ಮೂರು, ದೇವರ, ಆ ಷಷ್ಠಿ ವಿಭಕ್ತಿ ಪ್ರತ್ಯಯ. ನಾಲ್ಕು, ಅವರಿಗೆ, ಎ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಐದು, ಮತದಿಂದ, ಇಂದ ತೃತೀಯ ವಿಭಕ್ತಿ ಪ್ರತ್ಯಯ. ಆರು, ಕಲ್ಪನೆಯ, ಆ ಷಷ್ಠಿ ವಿಭಕ್ತಿ ಪ್ರತ್ಯಯ. ಏಳು, ಬದುಕನ್ನು, ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಎಂಟು, ಧರ್ಮಕ್ಕೆ, ಕೆ, ಕೆ ಅಂದರೆ ಎ ಬರುತ್ತೆ ಮಕ್ಕಳ, ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಒಂದು ಧರ್ಮ ಅಧರ್ಮ, ಎರಡು ಅಪರಿಪೂರ್ಣ ಪರಿಪೂರ್ಣ, ಮೂರು ಅಗತ್ಯ ಅನಗತ್ಯ, ನಾಲ್ಕು ಸ್ಪಷ್ಟ ಅಸ್ಪಷ್ಟ, ಐದು ಶಿಕ್ಷೆ ರಕ್ಷೆ, ಆರು ನಂಬಿಕೆ ಅಪನಂಬಿಕೆ, ಏಳು ಹಿಂಸೆ ಅಹಿಂಸೆ, ಎಂಟು ಸಹಜ ಅಸಹಜ, ಒಂಬತ್ತು ಯಶಸ್ಸು ಅಪಯಶಸ್ಸು, ಹತ್ತು ಒರಟು ಮೃದು, ಹನ್ನೊಂದು ಅನ್ಯಾಯ ನ್ಯಾಯ, ಹನ್ನೆರಡು ಅನುಚಿತ ಉಚಿತ, ಹದಿಮೂರು ಬಹಿರಂಗ ಅಂತರಂಗ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಉ ದ್ವಿರುಕ್ತಿಗಳನ್ನು ಸಂಗ್ರಹಿಸಿ ಬರೆಯಿರಿ. ದ್ವಿರುಕ್ತಿಗಳು ನೋಡಿ, ಒಂದು ಬೇಗ ಬೇಗ, ಎರಡು ಬನ್ನಿ ಬನ್ನಿ, ಮೂರು ಬೇರೆ ಬೇರೆ, ನಾಲ್ಕು ನಿಲ್ಲು ನಿಲ್ಲು, ಐದು ತುತ್ತ ತುದಿ, ಆರು ಹೌದು ಹೌದು. ಮಕ್ಕಳ, ಇಲ್ಲಿಗೆ ಐನ್ಸ್ಟೀನ್ ಮತ್ತು ದೇವರು ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮತ್ತು ಆ್ಯಕ್ಟಿವಿಟೀಸ್ ಎಲ್ಲ ಮುಗಿದಿದೆ ಮಕ್ಕಳ. ನಿಮಗೆ ಈ ಒಂದು ವಿಡಿಯೋ ಲೈಕ್ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.